ಬೆಣ್ಣೆ ಖಾಲಿ ಅಂತ ಅಲ್ಲಿ ಹೇಳಿಲ್ಲ ಕಣವರು, ನೀನು ಹೇಳ್ತಾ ಇರೋದಾಗತ್ತ ಬಂದು ಹೋಗು ಹೇಳಗೋ ಎರಡು ದೋಸೆ ಅಂತ ಹೇಳು.
ಹೇಳ್ದೆ.
ಹೇಳ್ದಾ? ಅಯ್ಯೋ ದೇವ್ರೆ. Hi hello good morning. ಇವತ್ತು ನಲ್ವತ್ತೊಂದನೇ ದಿನದ vlog. ನೈಟೆಲ್ಲ ಒಂದಷ್ಟು ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಮಾಡಿದ್ದೀನಿ. ಮತ್ತು ಇವಾಗ ಕೂಡ ಇಂಪ್ರೆಷನ್ಸ್ ತೆಗೆದಿಟ್ಟಿದ್ದೀನಿ, ಬಟ್ ಸಾಯಂಕಾಲ ಮಾಡಬೇಕು. ಇವಾಗೆಲ್ಲ ಒಂದು ಕೆಲಸ ಇದೆ, ಅದಕ್ಕೆ ಹೋಗ್ತಾಯಿದ್ದೀನಿ ಹೊರಗಡೆ. ಇವಾಗ ತೆಗ್ದಿರೋದು ಇಂಪ್ರೆಷನ್ಸು. ಆ್ಯಕ್ಚುಲಿ ಇದು ನೋಡೋಕ್ಕೆ ಚಾಕ್ಲೇಟ್ ಥರ ಕಾಣಿಸ್ತೈತೆ. ಇದನ್ನು ಆಯಿಲ್ ಹಾಕಿದರೆ ಶೈನಿಂಗ್ ಬರುತ್ತಲ್ಲ, ಅದಕ್ಕೆ. ಇದರಲ್ಲಿ ಕೂಡ ಇಂಪ್ರೆಷನ್ಸ್ ಇದೆ, ಬಟ್ ಬೇರೆ ಬೇರೆ ಡಿಫ್ರೆಂಟ್ ಡಿಸೈನಲ್ಲಿ ಪ್ಯಾಟ್ರನಲ್ಲಿ ಇಂಪ್ರೆಷನ್ಸ್ ತೆಗೆದಿಟ್ಟಿದ್ದೀನಿ. ಇದು ನೈಟ್ ಮಾಡಿರುವಂಥದ್ದು. ಇದೆಲ್ಲ ಡಿಸೈನ್ಸು ನೈಟ್ ಮಾಡಿರೋದು. ಇದು ಅಷ್ಟೇ, ಎಲ್ಲ ನಿನ್ನೆ ಮಾಡಿರೋವಂಥ ಡಿಸೈನ್ಸ್ ಇವೆಲ್ಲ. ಎಲ್ಲ ನಿನ್ನೆ ಕಂಪ್ಲೀಟ್ ವರ್ಕ್ ಮಾಡಿದ್ದೀನಿ. ತುಂಬ ಡಿಫ್ರೆಂಟ್ ಡಿಸೈನ್ಸ್ ಇದ್ದಾವೆ. ಸೊ ಇಯರಿಂಗ್ಸು ಇವಾಗ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ, ನೋಡೋಣ. ಅದು ಸ್ಟಾಲ್ ಬೇರೆ ಇದೆಯಲ್ಲ, ಸೊ ಅದಕ್ಕೋಸ್ಕರ ಇದು ಅದೇ ಥರ ಬೇರೆ ಬೇರೆ ಡಿಸೈನ್ಸಲ್ಲಿ ಮಾಡಬೇಕು. ತುಂಬ ಕೆಲಸ ಇದೆ, ಯಾಕಂದರೆ ಸ್ಟಾಲ್ ಅಂದರೆ ಏನು ಸುಮ್ಮನೆ ಆಗಲ್ಲ. ನಾಲ್ಕು ದಿನ ಸ್ಟಾಲ್ ಇಡೋದು ಅಂದರೆ ಅದಕ್ಕೋಸ್ಕರ ಎಲ್ಲ ಕಂಪ್ಲೀಟಾಗಿ ಮಾಡ್ಕೊಂಡು ಸ್ವಲ್ಪ ವರ್ಕ್ಸ್ ಕೂಡ ಬೇರೆಯವ್ರು ಕೊಟ್ಟಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇವಾಗ ರೆಡಿಯಾಗಿದ್ದೀನಿ, ಹೊರಡಬೇಕು. ಮತ್ತು ನಮ್ಮ ನಮ್ಮ ಪೂರ್ವಿ ಬೆಂಗಳೂರಿಗೆ ಬಂದಿದ್ದಾರಂತೆ, ಸೊ ಅವನು ನೋಡೋಕೆ ಹೋಗ್ತಾಯಿದ್ದೀನಿ. ಅದಕ್ಕೆ ತಗೊಂಡಿರೋಂಥ ಏರೋಪ್ಲೇನು ಫಸ್ಟೇ ತಗೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಮತ್ತು ಅವನ ಜೊತೆ ಶೂ ಬುಕ್ ಮಾಡಿದ್ದೀನಿ, ಅದು ಹೆಂಗಿದೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಆನ್ಲೈನಲ್ಲಿ ಏನೂ ಕೊಡಿಸ್ತಾ ಇರಲಿಲ್ಲ ಅವನಿಗೆ ಅಂತ, ಬಟ್ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಆನ್ಲೈನಲ್ಲಿ ಬುಕ್ ಮಾಡಿರೋವಂಥ ಶೂ ಚೆನ್ನಾಗಿತ್ತು. ಸೊ ಅದಕ್ಕೆ ಅವನಿಗೆ ತೋರಿಸಿಲ್ಲ ಇನ್ನೂ, ನಾನು ಹೋಗಿ ಕೊಡ್ತೀನಿ, ಏನು ರಿಯಾಕ್ಷನ್ ಬರುತ್ತೆ ನೋಡೋಣ. ಬೆಳ ಬೆಳಗ್ಗೆನೆ ಮಳೆ ಬಂದ್ಬಿಡ್ತು. ಮೆಟ್ರೋ ಸ್ಟೇಷನ್ಗೆ ಹೋಗೋಣ ಅಂತ ಹೋಗ್ತಾಯಿದ್ರೆ ಅಲ್ಲಿ ಟಿಫನ್ ತಗೊಳ್ಳೋಣ ಅಂತ ನೋಡಿದೆ, ಅಲ್ಲೂ ಆಗಿಲ್ಲ, ಮಳೆ ಸಿಕ್ಕಾಪಟ್ಟೆ. ಆಲ್ರೆಡಿ ಹನ್ನೊಂದುವರೆ ಆಗ್ಬಿಟ್ಟಿತ್ತು. ಅಯ್ಯೋ ಯಾವ ಟಿಫನು ಬೇಡ ಹೋಗತ್ತಾಗಿ ಮಳೆಯಲ್ಲಿ ಅಂತೇಳಿ ನಾನು ಹಂಗೆ ಹೊರಟ್ಬಿಟ್ಟೆ ಮೆಟ್ರೋದೊಳಗೆ. ಹೇಳ್ಬೇಕು ಅಂದರೆ ಲಾಲ್ ಬಾಗ್ ಗಂಟ ಅಷ್ಟೇ ಇದು ಮೆಟ್ರೋದಲ್ಲಿ ಲಿಫ್ಟು ವರ್ಕ್ ಆಗೋದು. ಸೊ ಅಲ್ಲಿಂದ ಆಚೆಗೆ ಒಂದು ಬನಶಂಕರಿ ಗಂಟ ಯಾವುದೇ ಲಿಫ್ಟು ಸರಿಯಾಗಿ ವರ್ಕ್ ಆಗೋಲ್ಲ. ವೀಲ್ ಚೇರ್ ಹೋಗೋರ್ಗಂತೂ ತುಂಬಾ ಕಷ್ಟ ಆಗುತ್ತೆ. ಸೊ ನಾರ್ಮಲಾಗಿ ನಡ್ಕೊಂಡು ಹೋಗೋರು ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ಅಯ್ಯೋ ಈಗ ಇದ್ರಲ್ಲಂತೂ ಒಳ್ಳೆ ಕತೆ ಆಗ್ತಾ ಇದೆ ಇವತ್ತು ಬಂದ್ಬಿಟ್ಟು ಇಲ್ಲಿ. ಇವಾಗ ಕ್ಲೋಸ್ ಮಾಡ್ತಿದ್ದಾರೆ ಶಟರು, ಯಾಕಂದರೆ ಇಲ್ಲಿ ನೋಡಿ ಅವ್ರಿಗೆ ಅಂದರೆ ಇಲ್ಲಿ ಓಪನೇ ಇರ್ಲಿಲ್ವಂತೆ, ನನಗೋಸ್ಕರ ಬಂದಿರೋದಾರೆ. ನಾಲ್ಕು ಜನ ಬಂದಿದ್ದಾರೆ, ಇವಾಗ ಹೋಗ್ತಾ ಇದ್ದಾರೆ. ಬಿಡುವೆ ಇಲ್ಲ ಅನ್ಸುತ್ತೆ, ಬರೀ ಮಳೆ ಬರ್ತಾನೆ ಐತೆ.
ಇವತ್ತು ಊಟ ಇಲ್ಲ, ತಿಂಡಿ ಇಲ್ಲ, ನಾಷ್ಟನೂ ಇಲ್ಲ, ಎಂಥದ್ದು ಇಲ್ಲ, ಹಂಗೆ ಸುಮ್ಮನೆ ಇದ್ದೀನಿ. ಇಲ್ಲಿ ಲಿಫ್ಟ್ಗಳು ವರ್ಕ್ ಆಗೋದಿಲ್ವಂತೆ. ಸೊ ವೀಲ್ ಚೇರಲ್ಲಿ ಇರೋರು ಯಾರಾದರೂ ಬಂದ್ಬಿಟ್ರೆ ದೇವರೇ ಗತಿ ಇಲ್ಲಿ. ಅವರೆಲ್ಲ ಮೆಟ್ಟುಗಳಲ್ಲೇ ನಡ್ಕೊಂಡು ಹೋಗ್ಬೇಕಾಗುತ್ತೆ, ನಮ್ಮಂಥವ್ರಂತೂ ಹೋಗೋಕ್ಕಾಗಲ್ಲ. ಈ ಕಡೆ ಶಟರು ಕ್ಲೋಸ್ ಇತ್ತಂತೆ. ಸೊ ನನಗೆ ಅಂತ ಓಪನ್ ಮಾಡ್ಕೊಂಡು ನಾಲ್ಕು ಜನ ಪಾಪಚ್ಚಿ ಆ ಲಿಫ್ಟು ವರ್ಕ್ ಆಗ್ತಿರ್ಲಿಲ್ಲ, ಅದನ್ನ ಏನೇನೋ ಮಾಡಿ ಕೆಳಗಡೆ ಇಳಿಸಿದ್ರು ಇವಾಗ. ಸೊ ಇಲ್ಲಿದ್ದೀನಿ ಇವಾಗ, ಮತ್ತೆ ಹೋಗ್ಬೇಕು ಒಂದು ಕೆಲಸಕ್ಕೆ. ಅಲ್ಲಿ ಬಂದರೆ ಇಲ್ಲಿ ಬಂದರೆ ಇವತ್ತು ನೋಡಿ ಬರೀ ಮಳೆನೇ ಬರ್ತೈತೆ. ಅಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಮೆಟ್ರೋ ಫಸ್ಟ್ ಹತ್ತುವಾಗ ಅಲ್ಲೂ ಮಳೆ ಬಂತು, ಅದಕ್ಕೆ ಟಿಫನ್ ತಿನ್ನೋಕ್ಕಾಗಲಿಲ್ಲ. ಅಲ್ಲಿ ಬಂದೆ ರೋಡ್ ಹತ್ರ ತಿನ್ನೋಣ ಅಂತ, ಮಳೆ ಬರ್ತೈತಲ್ಲ ಪಾರ್ಸೆಲಾದ್ರು ತಗೊಳ್ಳೋಣ ಅಂದರೆ ತಗೊಳಕ್ಕೂ ಆಗಲಿಲ್ಲ. ಇವಾಗ ಆಲ್ರೆಡಿ ಒಂದು ಗಂಟೆ ಆಯಿತು ಟೈಮು, ಊಟನೂ ಇಲ್ಲ ಎಂಥದ್ದು ಇಲ್ಲ, ಸುಮ್ಮನೆ ಇದ್ದೀನಿ. ಮಳೆ ಬೇರೆ ಜೋರಾಗಿ ಬರ್ತೈತೆ, ಈ ತೇವದಲ್ಲಿ ಹೆಂಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ನಾಷ್ಟ ಅಂತೂ ತಿನ್ನೋಕ್ಕಾಗಿಲ್ಲ ಅಂತ ಮಧ್ಯಾಹ್ನ ಊಟದ ಟೈಮ್ ಕರೆಕ್ಟಾಗಿ ಬಂದೆ. ಮೊಸರನ್ನ ಸಿಕ್ತು, ಸೊ ತಿಂದೆ, ಹೊರಟಿದ್ದೀನಿ. ಬಂದಿದ್ದ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಸೊ ನಾಳೆನೂ ಬರೋಕ್ಕೆ ಹೇಳಿದ್ದಾರೆ ಬೇರೆ ಕಡೆ, ಸೊ ನೋಡಬೇಕು. ಇಡು ಕೆಳಗಡೆ ಇಡು, ನೀವು ತೆಗಿ, ಮಧ್ಯೆ ಜಿಪ್ ತೆಗಿ.
ಹಾಂ, ಯಾವುದು ಎಲ್ಲಿ ಇದಾ?
ಹಾಂ, ಕವರ್ ತಕೋ. ಹ್ಞೂ ನೋಡು,
ಇದೇನಕ್ಕೆ ನಿಂಗೆ?
ನಿನಗೋಸ್ಕರ ನೀನು ಕೇಳ್ತಿದ್ದಲ್ಲ ಯಾವಾಗೂ, ಚೆನ್ನಾಗೈತೆ ಅದು ಗೊತ್ತಾ?
ಹ್ಞೂ,
ಬಿಡು, ಕೆಳಗಡೆ ಬಿಡು, ಅದ್ರಲ್ಲಿ ಬಿಡೋದು, ಅದು ಓಪನ್ ಮಾಡ್ಬೋದು, ರೆಕ್ಕೆ ಓಪನ್ ಮಾಡ್ಬೋದು.
ಹಿಂಗೆ ಎಳಿಬೇಕು.
ಹ್ಞೂ ಯಾರದು ಆ ರೆಕ್ಕೆ ಓಪನ್ ಮಾಡ್ಬೋದು ನೋಡು, ರೆಕ್ಕೆ ಇನ್ನೊಂದು ಓಪನ್ ಮಾಡ್ಬೋದು.
ಯಾವ್ದು ಎಲ್ಲೈತೆ?
ಅದೈತೆ ನೋಡು ಮೇಲೆ, ಆ ರೆಕ್ಕೆನ ಹಿಂಗೆ ಹಿಂಗೆ ಸ್ಪ್ಲಿಟ್ ಮಾಡ್ಬೋದು. ಹಾಂ, ಆ ಥರ ಮಾಡ್ಬಿಟ್ಟು ಬಿಡೋದು ಕೆಳಗಡೆ ನೆಲದಲ್ಲಿ. ಆರಲ್ಲ ಅದು ಮೇಲೆ, ಕೆಳಗಡೆ ಆರೋದು, ಕೆಳಗಡೆ ಹೋಗೋದು, ಆರೋದು ಅಲ್ಲ. ಹಾಂ, ಹಂಗೆ ಹೋಗೋದು. ನೋಡ್ದಾ, ಚೆನ್ನಾಯ್ತಾ? ಇಷ್ಟ ಆಯ್ತಾ? ಶೂ ಹಾಕೋ,
ಶೂ ಎಲ್ಲ
ಐತೆ ನೋಡು.
ಇಷ್ಟೊಂದಿಲ್ಲ.
ಏ ಯಾಕೋ ನಿನ್ನ ಕಾಲು ಉದ್ದ ಐತಲ್ಲ,
ಎಷ್ಟು ಐತೆ
ಟೈಟ್ ಏನಿಲ್ಲ, ಕರೆಕ್ಟಾಗಿ ಆಗುತ್ತೆ. ಸೈಜ್ ನೋಡೆ ಬುಕ್ ಮಾಡಿದ್ದೀನಿ. ಹ್ಞೂ ನಿಧಾನಕ್ಕೆ ಹಾಕೋ, ಸಮಾಧಾನ ತಗೊಂಡು.
ಆಯ್ತು ಆಯ್ತು.
ಆಯಿತಾ?
ಹ್ಞೂ,
ಯಾವ್ದಾಕೋ
ಇದು
ಲೂಸಾ? ಲೂಸಾ?
ಏನಿಲ್ಲ ಬಿಡು.
ಏ ಸ್ವಲ್ಪ ದಿನ ಆಮೇಲೆ ಸರೋಗ್ತದೆ, ಯಾಕಂದರೆ ಟೈಟ್ ಇರೋ ತಗೋಬಿಟ್ಟು ಆಮೇಲೆ ಮತ್ತೆ ಯಾಕೆ ಸುಮ್ಮನೆ. ಚೆನ್ನಾಯ್ತಾ? ಓಡಾಡು ಓಡಾಡು, ಓಕೆನಾ?
ಹ್ಞೂ, ಸ್ವಲ್ಪ ಲೂಸ್ ಐತಿ, ಹಿಂಗೆ ಹೋಗ್ಬೇಕಾರೆ ಈ ಥರ ಹಿಂಗೆ ಆಯ್ತು.
ಚೆನ್ನಾಯ್ತಾ? ಏನಾಗಲ್ಲ ಬಿಡು, ಆಮೇಲೆ ಸರೋಗ್ತದೆ. ಬೇಗ ಬಾ ಪೂರ್ವಿ. ಅಯ್ಯೋ ನನ್ನ ಮಗ ಓಡೇ ಹೋಗ್ಬಿಟ್ನಲ್ಲ. ಚಿಕ್ಕವನು ಇರುವಾಗ ಇಲ್ಲಿ ಆಡ್ಸಕ್ಕೆ ಬರ್ತಾಯಿದ್ದೆ, ಅದಕ್ಕೆ ಹಂಗಂತ ಹೇಳಿದ್ಕೆ ಇಲ್ಲ ಮಮ್ಮಿ ನೋಡ್ಕೊಂಡು ಬರ್ತೀನಿ ಒಂದೇ ಒಂದು ಸಾರಿ ಅಂತ ಓಡೋಗೋನು.
ಇದು ಇದು ಉಪನಗರ ಪಾರ್ಕ್ ಇರುವಂಥ ಈ ಕಡೆ road. So S S L C exam ಬರೆಯೋಕ್ಕೆ ಇಲ್ಲೇ ಬರ್ತಾ ಇದ್ದಿದ್ದು, ನಡ್ಕೊಂಡು ಬರ್ತಾ ಇದ್ದಿದ್ದು ಅವಾಗ. ಸೊ ಇದು ಬಂದಾಗೆಲ್ಲ ನಡೆದಿದ್ದಾಳ ನಡೆದಾಡಿದ್ದೆಲ್ಲ ನೆನಪಿದೆ. ಹೊಟ್ಟೆ ಹಸಿತೈತೆ, ಊಟ ಮಾಡಿಲ್ಲ, ಏನಾದ್ರು ತಿನ್ನೋಣ ಬಾರೋ ಅಂತ ಕರ್ಕೊಂಡು ಬಂದ್ರೆ ಅವನು ಆಟ ಆಡೋಕೆ ಹೋಗ್ಬಿಟ್ಟು ಅವ್ನು ಇವಾಗ ಎಲ್ಲಿಂದ ಕರೆಯೋದು ಇವನನ್ನ, ಬರ್ತಾ ಇಲ್ಲ ಏನಿಲ್ಲ.
ಆಡಬಾರ್ದೆ. ಆಮೇಲೆ ಒಂದ್ಸಲಿ ಅದು ಸ್ಲೈಡ್ ಆದೆ
ಸರಿ ಬಾಯ್.
ನಾನು.
ಮಮ್ಮಿಗೆ ಇಷ್ಟು ದಿನ ಫೋನ್ ಮಾಡಿಲ್ವಲ್ಲ, ಯಾಕೆ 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 ಹೇಳು?
ಫೋನ್ ಸಿಕ್ಕಿಲ್ಲ ಬೇಕು.
ಮಮ್ಮಿ ಬೇಕಾಗಿಲ್ವಾ? ಏ ಹೋಗು ಹೋಗು ಹಂಗಾರೆ, ಬೇಡ ನೀನು ನೋಡೋಕೆ ಬರಲ್ಲ ಇನ್ಮೇಲೆ ನಾನು. ಮತ್ತೆ ನಾನು ಇಷ್ಟು ಕಷ್ಟಪಟ್ಕೊಂಡು ಬಂದಿದ್ದೀನಿ ನೋಡು, ಮಮ್ಮಿಗೆ ಒಂಚೂರು ಇದಿಲ್ಲ ನೀನು.
ಬಿಸಿಲು.
ಹಾಂ ಒಂದು ಮುತ್ಕೊಡು. ಹ್ಞೂ ಕಳ್ಳ ಮರಿ ಇದು, ಹ್ಞೂ ಚಿನ್ನ ಮರಿ. S S L C exam ಬರ್ದಿದ್ದಮ್ಮ ಇದು ಸ್ಕೂಲು.
ಹೌದಾ?
ಹ್ಞೂ ಹ್ಞೂ
ಹ್ಞೂ, ಅಷ್ಟೇ ಸ್ಕೂಲು.
ಹ್ಞೂ ಎಲ್ಲೂ ಏನೂ ಕಾಣಿಸ್ತಾ ಇಲ್ವಲ್ಲಮ್ಮ ತಿನ್ನಕ್ಕೆ, ಹೊಟ್ಟೆ ಬೇರೆ ಹಸಿತೈತೆ.
ಹೌದು, ಇಲ್ಲಾಂದ್ರೆ ಮನೆ
ಎಷ್ಟಂತೆ ಬೆಣ್ಣೆ ಖಾಲಿನಾ?
ದೊಡ್ಡ ಖಾಲಿ.
ದೋಸೆ ಕೊಡಲ್ಲ ಅಂತಾರ?
ಏ ಇವಾಗ ಅಲ್ಲೊಂದು ಹೋಟ್ಲ್ ಐತೆ, ಅವ್ರವ್ರಲ್ಲ
ಹಾಂ ಬೆಣ್ಣೆ ಖಾಲಿ ಅಂತ ಅವ್ನು ಹೇಳಿಲ್ಲ ಕಣವರು, ನೀನು ಹೇಳ್ತಾ ಇರೋದಾಗತ್ತ ಬಂದು ಹೋಗು ಹೇಳಗೋ ಎರಡು ದೋಸೆ ಅಂತ ಹೇಳು.
ಹೇಳ್ದೆ.
ಹೇಳ್ದಾ?
ಹ್ಞೂ,
ಅಯ್ಯೋ ದೇವ್ರೆ, ಅಲ್ಲ ಅನ್ನೋದು ಇದು. ಬಾಯ್
ಬಾಯ್.
ಹೋಗು, ಬಾಯ್ ಹೋಗು.
ಬಾಯ್.
ಹ್ಞೂ ಬಾಯ್ಲಿ ಪೂರ್ವಿ ಬಾ. ಪೂರ್ವಿನ ಬಿಟ್ಟು ಬಂದಿದ್ದೀನಿ ಇವಾಗ. ಓ ಬೇಜಾರಾಗ್ತೈತೆ ನನಗಂತೂ, ತುಂಬ ದಿನ ಆದಮೇಲೆ ಅವನು ನೋಡಿದ್ದು. ಎರಡು ಅವರ್ ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದೆ, ಅಲ್ಲಿ ಓಡಾಡಿ ಇಲ್ಲಿ ಓಡಾಡಿ ಏನೋ ಒಂಥರ ಖುಷಿ ಆಯಿತು. ಬಿಟ್ಟು ಬರುವಾಗ ಒಂಥರ ಬೇಜಾರಾಗ್ತಾಯಿತ್ತು. ಈಗಷ್ಟೇ ಮನೆಗೆ ಬಂದಿದ್ದೀನಿ, ಏನು ಕೆಲಸನೂ ಮಾಡಿಲ್ಲ, ಬೆಳಗ್ಗೆ ಬೇಗನೆ ಹೋದ್ನಲ್ಲ, ಸ್ವಲ್ಪ ಕಸ ಎಲ್ಲ ಗುಡಿಸಿ ಇವಾಗ ಪಾರ್ಸೆಲ್ ತಗೊಂಬಂದಿದ್ದೀನಿ. ಇನ್ನು ಅಡುಗೆ ಮಾಡ್ಕೊಂಡು ತಿನ್ನೋ ಹೊತ್ತಿಗೆ ರಾತ್ರಿ ಹನ್ನೆರಡು ಗಂಟೆ ಆಯ್ತದೇನೋ ಗೊತ್ತಿಲ್ಲ. ಸುಮ್ಮನೆ ಯಾಕೆ ಅಷ್ಟೊಂದು ಟೈಮ್ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಸಾಯಂಕಾಲ ನನ್ನ ಮಗನ ಜೊತೆ ಬೆಣ್ಣೆ ದೋಸೆ ತಿಂದಿದ್ದಿದ್ದು. ಅದಕ್ಕೆ ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿವಾಗುತ್ತೆ ರಾತ್ರಿ ಹನ್ನೊಂದು ಗಂಟೆ ಮೇಲೆ. ಆಮೇಲೆ ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ನಿದ್ದೆ ಬರೋಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ತಂದಿದ್ದೀನಿ ಪಾರ್ಸೆಲು. ಇವಾಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಎಷ್ಟೇ ಹೊತ್ತು ಬೇಗ ಮಲಗಬೇಕು ಅಂತ ಅಂದ್ಕೊಂಡ್ರು ಒಂದು ಗಂಟೆ ಆಗ್ತಿದೆ ರಾತ್ರಿ. ಫಸ್ಟೆಲ್ಲ ಹನ್ನೊಂದು ಗಂಟೆ ಇರ್ತಿತ್ತು, ಹನ್ನೆರಡು ಗಂಟೆ ಇರ್ತಿತ್ತು. ಇವಾಗ ಒಂದು ಗಂಟೆ ಎರಡು ಗಂಟೆಗೆ ಬಂದ್ಬಿಟ್ಟೈತೆ. ಇಷ್ಟು ಲೇಟಾಗಿ ಮಲ್ಕೊಂಡು ನಾನು ಬೆಳಗ್ಗೆ ಹೊತ್ತು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ಎದ್ದು. ಸೊ ಇನ್ಮೇಲೆ ಬೇಗ ಮಲ್ಕೊಳ್ಳೋದು ಅಭ್ಯಾಸ ಮಾಡ್ಕೋಬೇಕು. ನಿದ್ದೆ ಅಲ್ಲದೆ ನನ್ನ ಕಣ್ಣೇ ಚೇಂಜ್ ಆಗಿಬಿಟ್ಟೈತೆ. ಎಲ್ಲರೂ ಹಂಗೆ ಅಂತಿದ್ದಾರೆ, ಫೇಸ್ ಚೇಂಜ್ ಆಗಿಬಿಟ್ಟೈತೆ, ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ರೆಸ್ಟ್ ಮಾಡ್ತಿಲ್ಲ ಅಂತ. ಸೊ ಇಲ್ಲ, ನಾನು ಇನ್ಮೇಲೆ ಟೈಮ್ ಟೇಬಲ್ ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡ್ರು ಏನು ಮಾಡೋದು, ಅದು ಇದು ತಲೆಗೆ ಯೋಚನೆ ಬಂದ್ಬಿಡುತ್ತಲ್ಲ, ಟೆರಾಕೋಟ ಐಟಮ್ಸ್ಗೆ ಕೂತ್ಕೊಬಿಡ್ತೀನಿ. ಅಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ ಅಂದರೆ ನನಗೆ ಟೈಮು ಗೊತ್ತಾಗಲ್ಲ, ಊಟ ತಿಂಡಿ ನನ್ನ ಲೈಫ್ ಹಿಂಗಿದೆ ಎಂಥದ್ದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಏನು ಮಾಡ್ತೀನಿ, ಯಾವ ಟೈಮು ಯಾವ ದಿನನೋ ಯಾವ ಊಟನೋ ಯಾವ ತಿಂಡಿನೋ ಎಲ್ಲ ಮರ್ತ್ಬಿಟ್ಟಿದ್ದೀನಿ. ಬ ಬೆಳಗ್ಗೆ ಬಟ್ಟೆ ಎತ್ತು ಎಲ್ಲೆಲ್ಲಿ ಬೇಕೋ ಅಲ್ಲಿ ಆರಕ್ಕೆ ಹೋಗಿದ್ದೀನಿ, ಅರ್ಧ ಬರ್ಧ ಒಣಗಿದ್ದು ಎಲ್ಲಿ ಬೇಕೋ ಅಲ್ಲಿ ಎಸ್ತಿದ್ದೀನಿ. ಯಾಕಂದರೆ ನಾನು ಬೆಳಗ್ಗೆ ಎತ್ತಿಲ್ಲ ಅಂದರೆ ಮಳೆ ಬಂತಲ್ಲ ನೋಡಿ, ನಾನು ಮೆಟ್ರೋ ಸ್ಟೇಷನ್ ರೀಚ್ ಆಗೋ ಹೊತ್ತಿಗೆ ಮಳೆ ಬಂದ್ಬಿಡ್ತು. ಬೆಳಗ್ಗೆ ನಾಷ್ಟನೂ ಮಾಡಲಿಲ್ಲ, ಏನೂ ಇಲ್ಲ. ಅಂಗಡಿ ಹತ್ರ ಹೋದೆ ಪಾರ್ಸೆಲ್ ತಗೊಳ್ಳೋಣ ಅಂತ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಸೊ ಮೆಟ್ರೋಗೆ ಹಂಗೆ ಹತ್ಕೊಬಿಟ್ಟು ಮಧ್ಯಾಹ್ನ ಒಂದು ಗಂಟೆಲಿ ಮೊಸರನ್ನ ತಿಂದೆ ನಾನು. ಸೊ ಟೈಮ್ಗೂ ಸರಿಯಾಗಿ ಊಟ ಮಾಡೋಕ್ಕಾಗ್ತಿಲ್ಲ, ಏನೋ ಹೊರಗಡೆ ಈ ಹಾಳಾದ ಕೆಲಸಗಳಿಂದನೇ ನನಗೆ ಏನಾಗ್ತಿದೆಯೋ ಗೊತ್ತಾಗ್ತಿಲ್ಲ. ಕೆಲಸ ಕೆಲಸ ಕೆಲಸ, ತುಂಬ ಕೆಲಸ. ಅಲ್ಲಿ ಇಲ್ಲಿ ಬಟ್ಟೆ ಎಲ್ಲ ಆರಾಕೆ ಹೋಗಿದ್ದೆ, ಅಲ್ಲೊಂದೆರಡು ಎಸ್ತಿದ್ದೀನಿ, ಅಲ್ಲಿ ಪೂರ್ತಿ ಎಸ್ತಿದ್ದೀನಿ ಬಟ್ಟೆಗಳನ್ನ. ಸೊ ಇವೆಲ್ಲ ಒಣ್ಕೊಂಡಿದ್ದಾವೆ ಇವಾಗ, ಇವಾಗಂತೂ ತೆಗಿಯೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ನೋಡ್ಕೋಬೇಕು. ತಿರ್ಗಾ ನಾಳೆ ಬೆಳಗ್ಗೆನೂ ಕೆಲಸ ಐತೆ, ಬೆಳಗ್ಗೆನೇ ಹೊರಡ್ಬೇಕು. ಅದರಲ್ಲೂ ಬೆಳಗ್ಗೆ ಕೆಲಸ ಅಂತೂ ತುಂಬ ಇಂಪಾರ್ಟೆಂಟ್ ಅದಕ್ಕೆ. ಸೊ ಬೆಳಗ್ಗೆನೇ ಹೊರಟ್ರೆ ನನಗೆ ಟಿಫನ್ ಗಿಫನಲ್ಲಿ ಎಲ್ಲಾದರೂ ಮಧ್ಯೆ ರೋಡಲ್ಲಿ ನೋಡ್ಕೊಂಡ್ರೆ ಆಯಿತು, ಫಸ್ಟು ಕೆಲಸ ಆಗ್ಬೇಕು ನನಗೆ. ಇಲ್ಲೊಂದು ಮೊಳಕೆ ಗುಳ್ಳೆ ಆಗಿಬಿಟ್ಟಿತ್ತು. ಸೊ ಗುಳ್ಳೆ ತೆಗೆದ್ನಲ್ವ, ಮಾರ್ಕ್ ಉಳ್ಕೊಬಿಟ್ಟಿದೆ. ಹೆಂಗಂದರೆ ಒಂದೊಂದು ಗುಳ್ಳೆಗಳಾಗ್ತವೆ ನನಗೆ, ಹೆಂಗೆ ಅಂದರೆ ಒಳಗಡೆಯಿಂದ ಮೊಳಕೆ ಬರುತ್ತೆ ಹಿಂಗೆ ಕಿತ್ತರೆ. ಕಿತ್ತಾದ್ಮೇಲೆ ಎಷ್ಟು ದಿನ ಆದ್ರೂ ಮಾರ್ಕ್ ಹೋಗಲ್ಲ. ಸೊ ಇದೊಂದು ಮಾರ್ಕ್ ಹಂಗೆ ಉಳ್ಕೊಂಬಿಟ್ಟಿದೆ. ಟೈಮೀಗ ಹನ್ನೊಂದು ಕಾಲು, ನಿದ್ದೆ ಬೇರೆ ಬರ್ತೈತೆ. ಇಲ್ಲಿ ಸ್ವಲ್ಪ ಕೂತ್ಕೊಂಡು ಇವಾಗ ಒಂದಷ್ಟು ಡಿಸೈನ್ಸ್ ಮಾಡಿದ್ದೀನಿ. ಅದೇನೋ ಗೊತ್ತಿಲ್ಲ, ಬೆಳಗ್ಗೆನೇ ಓಡಾಡ್ಕೊಂಡು ಬಂದು ಸುಸ್ತಾಗೈತೆ, ಆದ್ರೂ ಏನೋ ಗೊತ್ತಿಲ್ಲ, ಇದು ಬಂದ ತಕ್ಷಣ ಈ ಟೇಬಲ್ ಎಳಿತಾ ಇರ್ತೈತೆ, ಬಾ ಕೆಲಸ ಮಾಡು ಕೆಲಸ ಮಾಡು ಅಂತ. ಅದಕ್ಕೋಸ್ಕರ ಬಂದು ಮಾಡಿದೆ. ಸೊ ಡಿಸೈನ್ಸ್ ಹೆಂಗಿದೆ ಅಂತ ಇವಾಗ ಹಾಕ್ತೀನಿ ನೋಡಿ. ಆ್ಯಕ್ಚುಲಿ ಇವಾಗ ಮಾಡಿದ ಡಿಸೈನು ಯಾವತ್ತೂ ಈ ಥರ ಡಿಸೈನೇ ಮಾಡಿರಲಿಲ್ಲ, ಅದಕ್ಕೆ ಮಾಡಿದೆ. ಆಮೇಲೆ ಈ ಥರ ಸುತ್ತ ಬೀಡ್ಸ್ ಹಾಕಲ್ಲ ನಾನು, ಆಲ್ಮೋಸ್ಟ್ ಹಾಕಿಲ್ಲ ಯಾವುದಕ್ಕೂ. ಇದು ಮಾತ್ರ ತುಂಬ ಚೆನ್ನಾಗಿ ಕಾಣ್ತಿದೆ. ಇದು ಮೊದಲೇ ಮಾಡಿಟ್ಟಿರೋದು, ಇವಾಗ ಇದಕ್ಕೆ ಜಾಯಿನ್ ಮಾಡಿದೆ. ಇದಷ್ಟೇ ಒಂದು ಪೇರ್ ಒಡೆದೋಗಿತ್ತಲ್ವ, ಆ ಪೇರ್ಗೆ ಈ ಪೇರ್ ಮಾಡಿದ್ದೀನಿ ಇದ್ರದ್ದು. ಇದು ಅಷ್ಟೇ, ಈ ಪೇರ್ದು ಇದು ಒಡೆದೋಗ್ಬಿಟ್ಟಿತ್ತಲ್ವ, ಅದಕ್ಕೆ ಇದು ಹಸಿದು ಮಾಡಿದ್ದೀನಿ ಇದಕ್ಕೆ. ಮತ್ತು ಇವೆಲ್ಲ ಹೊಸ ಹೊಸ ಡಿಸೈನ್ ಮಾಡಿದ್ದೀನಿ. ಮತ್ತು ಈ ಥರದಕ್ಕೆ ಯಾವಕ್ಕೂ ನಾನು ಬೀಡ್ಸ್ ಹಾಕಿರಲಿಲ್ಲ, ಬೀಡ್ಸ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೇನೋ ಅಂತ ಡೌಟ್ ಮೇಲೆ ಹಾಕ್ತೆ, ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದು ನೋಡಿ, ಇಂಪ್ರೆಷನ್ಸು ಬೇರೆ ಥರ ಇದೆ, ಈ ಇಂಪ್ರೆಷನ್ಸ್ ಬೇರೆ ಇದೆ. ಇದೆಲ್ಲ ನಾರ್ಮಲಾಗಿದೆ. ಇದೆಲ್ಲ ಹೊಸ ಡಿಸೈನ್ಸ್ ಹೇಳ್ಬೇಕು ಅಂದರೆ ನಾನು ಯಾವುದೋ ಒಂದು ಒಂದೇ ಥರ ಇನ್ನೊಂದು ಮಾಡಲ್ಲ ನಾನು. ನಂಗೆ ಅದೇನೋ ಗೊತ್ತಿಲ್ಲ, ಹೊಸ ಹೊಸ ಡಿಸೈನ್ ಮಾಡಿ ಅಭ್ಯಾಸ ಆಗಿಬಿಟ್ಟೈತೆ. ಯಾವುದೊಂದು ನೋಡಿದ್ರು ಹೊಸಾಗೆ ಮಾಡಬೇಕು.
ಇದು ಇದ್ರ ಪೇರು. ಆ್ಯಕ್ಚುಲಿ ಇದ್ರದ್ದು ಪೇರು ಅವತ್ತು ಹುಡುಗರು ಫೈರಿಂಗ್ ಹಾಕಿರೋ ಟೈಮಲ್ಲಿ ಚರಂಡಿ ಹತ್ರ ಬೀಳಿಸಿದ್ರಲ್ಲ, ಆವಾಗ ಆ ಪೇರು ಹೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಇವಾಗ ಅದ್ರ ಪೇರ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ಇಷ್ಟು ಮಾಡಿದ್ದೀನಿ. ಅದು ಓಡಾಡ್ಕೊಂಡು ಬಂದು ಬೆಳಗ್ಗೆಯಿಂದ.